ಅಡವಿಯೊಳು ಬಿತ್ತದಲೆ ಬೆಳೆದಿಹ ಗಿಡದ ಮೂಲಿಕೆ ಸಕಲ ಜೀವರ ಒಡಲೊಳಿಪ್ಪಾಮಯವ ಪರಿಹರಗೈಸುವಂದದಲಿ. ಜಡಜ ಸಂಭವ ಜನಕ ತ್ರಿಜಗದ್ವಡೆಯ ಸಂತೈಸೆನಲು ಅವರಿದ್ದೆಡೆಗೆ ಬಂದೊದಗುವನು ಭಕ್ತರ ಭಿಡೆಯ ಮೀರದಲೇ.
ಅಚ್ಯುತೋ ಯೋ ಗುಣೈರ್ನಿತ್ಯಮೇವಾಖಿಲೈ ಪ್ರಚ್ಯುತೋ ಶೇಷದೋಷೈ ಸದಾ ಪೂರ್ತಿತ ಉಚ್ಯತೆ ಸರ್ವವೇದೋರುವಾದೈರಜ ಸ್ವರ್ಚಿತೋ ಬ್ರಹ್ಮರುದ್ರೇಂದ್ರ ಪೂರ್ವೈ ಸದಾ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬಿಂಬೋಪಾಸನಾ ಸಂಧಿ ಪದ್ಯ ಇಪ್ಪತ್ತೈದು. ಅಡವಿಯೊಳು ಬಿತ್ತದಲೆ ಬೆಳೆದಿಹ ಗಿಡದ ಮೂಲಿಕೆ ಸಕಲ ಜೀವರ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸಕಲ ದುರಿತ ಪರಿಹಾರಕನಾದ ಶ್ರೀ ಪರಮಾತ್ಮನ ಮಹಾಮಹಿಮೆಯನ್ನು ಇನ್ನೂ ವರ್ಣಿಸುತ್ತಾರೆ. ಬಿತ್ತದಲೆ ಬೆಳೆದಿಹ, ಅರಣ್ಯದಲ್ಲಿ ಸ್ವೇಚ್ಛೆಯಾಗಿ ಅನೇಕ ವನಸ್ಪತಿಗಳು ಬೆಳೆದಿರುತ್ತವೆ. ಯಾರೂ ಈ ವನಸ್ಪತಿಗಳನ್ನು ಬೆಳೆಯಲು ಭೂಮಿಯಲ್ಲಿ ಬೀಜವನ್ನು ಬಿತ್ತಿರುವುದಿಲ್ಲ. ವನಸ್ಪತಿಗಳು ತಾವೇ ತಾವಾಗಿ ಹುಲುಸಾಗಿ ಬೆಳೆದಿರುವವು. ಇದೇ ಪ್ರಕೃತಿಯ ಸುಂದರ ಸಂಪತ್ತು. ಅಂತಹ ವನಸ್ಪತಿಗಳಲ್ಲಿ ರೋಗ ಪರಿಹಾರಕವಾದ ಕೆಲವು ಗಿಡದ ಮೂಲಿಕೆಗಳನ್ನು ತಂದು ಅರೆದು ಮೂಲಿಕೆಯ ರಸವನ್ನು ಔಷಧ ರೂಪದಲ್ಲಿ ರೋಗಗ್ರಸ್ತನಾದವನಿಗೆ ಕೊಡುವರು. ಒಡಲೊಳಿಪ್ಪ ಆಮಯವ, ಆ ಮೂಲಿಕೆಯ ಪ್ರಯೋಗದಿಂದ ರೋಗದಿಂದ ಬಳಲುತ್ತಿರುವ ಮಾನವನಲ್ಲಿ ಬೇರೂರಿರುವ ರೋಗವನ್ನು ಆಮಯ ಇದನ್ನು ಪರಿಹರಿಸುವುದು. ಜಡಜ ಸಂಭವ ಜನಕ, ಜಡಜ ಎಂದರೆ ನೀರಿನಲ್ಲಿ ಬೆಳೆಯುವ ಕಮಲ ಪುಷ್ಪ, ಜಡ ಎಂದರೆ ನೀರು. ಶ್ರೀ ಪದ್ಮನಾಭನ ನಾಭಿ ಕಮಲ ಸಂಜಾತರಾದ ಬ್ರಹ್ಮದೇವರು ಜಡಜ ಸಂಭವರು. ಅಂತಹ ಜಡಜ ಸಂಭವರ ಜನಕ ಎಂದು ಬ್ರಹ್ಮಪಿತನಾದ ಶ್ರೀ ಪರಮಾತ್ಮನು ಅಡವಿಯೊಳು ಸ್ವೇಚ್ಛೆಯಾಗಿ ಬೆಳೆದಿರುವ ಗಿಡದ ಮೂಲಿಕೆಯು ಔಷಧ ರೂಪದಲ್ಲಿ ಮಾನವರ ರೋಗವನ್ನು ರೂಢ ಮೂಲವಾಗಿ ಹೇಗೆ ಪರಿಹರಿಸುವುದೋ ಅದೇ ರೀತಿಯಲ್ಲಿ ಜಡಜ ಸಂಭವ ಜನಕನಾದ ಜಲಜ ದಳಾಯತಾಕ್ಷನು, ಹೇ ಜಗಜ್ಜನಕನೇ, ನನ್ನನ್ನು ಭವರೋಗವೆಂಬ ಈ ದುಸ್ತರವಾದ ವ್ಯಾಧಿಯಿಂದ ಉದ್ಧರಿಸು ಎಂದು ಭಕ್ತಿಯಿಂದ ಮೊರೆಯಿಟ್ಟಾಗ ಆ ಭಕ್ತವತ್ಸಲನು ಅವರಿದ್ದ ಕಡೆ ಬಂದು ಅವರ ಅವಸರಕ್ಕೆ ಒದಗುವನು. ಭಕ್ತರ ಭಿಡೆಯ ಮೀರದಲೆ, ಭಿಡೆ ಎಂದರೆ ದಾಕ್ಷಿಣ್ಯ ಎಂದರ್ಥ.
ಭಕ್ತರ ದಾಕ್ಷಿಣ್ಯ ರೂಪವಾದ ಭಕ್ತಿಗೆ ಒಲಿದು ಅವರಿದ್ದೆಡೆಗೆ ಬಂದು ಒದಗಿ ಅವರನ್ನು ಸಂತೈಸುವನು. ಅಂತಹ ಪರಮದಯಾಮಯನು ಆ ದಾಮೋದರನು. ಭಗವಂತನ ಭಕ್ತವಾತ್ಸಲ್ಯದ ಮಹಿಮೆಯನ್ನು ದೃಷ್ಟಾಂತಪೂರ್ವಕವಾಗಿ ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.